ನಮ್ಮ ದಾವಣಗೆರೆ ಲೋಕಸಭಾ ವ್ಯಾಪ್ತಿಯಲ್ಲಿ ಎಂಟು ಕ್ಷೇತ್ರಗಳಲ್ಲೂ ಸಹ ಮೊದಲಿಗೆ ಎಲ್ಲ ತಾಲೂಕಿನಲ್ಲೂ ಸಹ ಕಾರ್ಯಕರ್ತರ ಸಭೆಯನ್ನು ಆಯೋಜನೆಯನ್ನು ಮಾಡಿ ಕಾರ್ಯಕರ್ತರನ್ನ ಹುರಿದುಂಬಿಸ್ತಕ್ಕಂಥ ಕೆಲಸವನ್ನು, ಕಾರ್ಯಕರ್ತರನ್ನ ಚುರುಕುಗೊಳಿಸ್ತಕ್ಕಂಥ ಕೆಲಸವನ್ನು ನಾನು ಮತ್ತು ನಮ್ಮ ಅಭ್ಯರ್ಥಿಗಳು ಸೇರಿ ಒಂದು ಎಂಟು ತಾಲೂಕುಗಳಲ್ಲೂ ಸಹ ಒಂದು ಕಾರ್ಯಕರ್ತರ ಸಭೆಯನ್ನು ಮಾಡಿ ಜನ ಒಂದು ಮತದಾರರಿಗೆ ಮನವರಿಕೆ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ಮುಖಂಡರು ಕಾರ್ಯಕರ್ತರು ಮಾಡಬೇಕು ಅಂತೇಳಿ ಕರೆಯನ್ನು ಕೊಟ್ವಿ. ಅದಾದ ನಂತರ ನಮ್ಮ ಅಭ್ಯರ್ಥಿಗಳು ಜಿಲ್ಲೆಯಾದ್ಯಂತ ಎರಡು ಒಂದು ತಾಲೂಕಿಗೆ ಕನ್ ಕನಿಷ್ಠ ಮೂರರಿಂದ ನಾಲ್ಕು ಬಾರಿ ಇವತ್ತು ಎಲ್ಲ ಪಂಚಾಯಿತಿ ಹೆಡ್ ಕ್ವಾರ್ಟ್ರಲ್ಲಿ ಹೋಗಿ ಮತದಾರರನ್ನ ಭೇಟಿ ಮಾಡಿ ಮತಯಾಚನೆ ಮಾಡಿರ್ತಕ್ಕಂಥ ಒಂದು ಕೆಲಸವನ್ನು ಎಂಟು ಕ್ಷೇತ್ರಗಳಲ್ಲೂ ಸಹ ನಾವು ಈಗಾಗಲೇ ಮಾಡಿದ್ದೀವಿ. ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಎಸ್ ಎಸ್ ಮಲ್ಲಿಕಾರ್ಜುನ ಅವರು ಸಹ ಎಂಟು ಕ್ಷೇತ್ರಗಳು ಸಹ ಇವತ್ತು ಭಾಳ ಚುರುಕಿನ ಒಂದು ಪ್ರಚಾರವನ್ನು ಕೈಗೊಂಡಿದ್ದಾರೆ. ಅದೇ ರೀತಿ ನಮ್ಮ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ಸಹ ಇವತ್ತು ದಾವಣಗೆರೆ ಉತ್ತರ ದಕ್ಷಿಣ ಕೆಲವು ಬೇರೆ ತಾಲೂಕುಗಳಲ್ಲೂ ಸಹ ಇವತ್ತು ಪಕ್ಷದ ಪರವಾಗಿ ಪ್ರಚಾರವನ್ನು ಮಾಡಿ ಪಕ್ಷಕ್ಕೆ ಒಂದು ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಇವತ್ತು ನಮ್ಮ ಜಿಲ್ಲೆ ಎಂಟು ಕ್ಷೇತ್ರದ ಒಂದು ಲೋಕಸಭಾ ಕ್ಷೇತ್ರ, ಅದರಲ್ಲಿ ಆರು ಜನ ಇವು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ನಮ್ಮ ಕಾಂಗ್ರೆಸ್ ಚಿಹ್ನೆ ಮೇಲೆ ಗೆದ್ದಿರ್ತಕ್ಕಂಥವ್ರು. ಹರಪನಹಳ್ಳಿ ಶಾಸಕರು, ಹರಪನಹಳ್ಳಿ ಕ್ಷೇತ್ರದಿಂದ ಪಕ್ಷೇತರವಾಗಿ ಗೆದ್ದಂಥ ಲತಾ ಮಲ್ಲಿಕಾರ್ಜುನವರು ಸಹ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಸಹ ಸದಸ್ಯರಾಗಿ ಅವರು ನಮ್ಮ ಜೊತೆಗೆ ಸೇರಿ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಸಂಪೂರ್ಣ ಬೆಂಬಲ ಕೊಟ್ಟು ಅವರು ಸಹ ಅವ್ರ ಕ್ಷೇತ್ರದಲ್ಲಿ ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಇನ್ನು ಜಗಳೂರಿನ ದೇವೇಂದ್ರಪ್ಪನವರು, ನಮ್ಮ ಚನ್ನಗಿರಿಯ ಶಿವಗಂಗಾ ಬಸವರಾಜರವರು, ನಮ್ಮ ತಾಲೂಕು ಹೊನ್ನಾಳಿ ತಾಲೂಕಿನ ಶಾಸಕರಾದಂಥ ಶಾಂತನಗೌಡರು ಎಲ್ಲರೂ ಸಹ ಇವತ್ತು ಹರಿಹರದ ಡೆಪ್ಯೂಟಿ ಕ್ಯಾಂಟ್ ಶ್ರೀನಿವಾಸು ಮತ್ತು ಮಾಜಿ ಶಾಸಕರಾದಂಥ ರಾಮಪ್ಪನವರು ಎಲ್ಲರೂ ಭಾಳ ಒಂದು ಚುರುಕಿನಿಂದ ಒಂದು ಈ ಪ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಅಂತೇಳಿ ಒಂದು ಪ್ರಯತ್ನವನ್ನು ಶತಾಯಗತ ಪ್ರಯತ್ನವನ್ನು ಮಾಡಿ ಕ್ಷೇತ್ರಾದ್ಯಂತ ಒಂದು ಪ್ರಚಾರದ ಒಂದು ಇದರಲ್ಲಿ ಎಲ್ಲರೂ ಸಹ ನಿರತರಾಗಿದ್ದಾರೆ. ಜೊತೆಗೆ ನಮ್ಮ ಸರ್ಕಾರದ ಯೋಜನೆಗಳು, ಸಾಧನೆಗಳು, ಐದು ಗ್ಯಾರಂಟಿಗಳು ಇವತ್ತು ಜನಗಳಿಗೆ ಮನೆ ಮನೆಗೆ ತಲುಪಿರ್ತಕ್ಕಂಥದ್ದು ಇವತ್ತು ರಾಜ್ಯದ ಜನಗಳಿಗೆ ಗೊತ್ತಿರ್ತಕ್ಕಂಥ ವಿಚಾರ. ನಮ್ಮ ಐದು ಗ್ಯಾರಂಟಿಗಳು ಇವತ್ತು ಸ್ತ್ರೀ ನಮ್ಮ ಏನು ಮನೆಯ ಯಜಮಾನಿಗೆ ಕೊಡ್ತಕ್ಕಂಥ ಎರಡು ಸಾವಿರ ರೂಪಾಯಿ ವಿಚಾರ ಇರ್ಬೋದು, ಶಕ್ತಿ ಯೋಜನೆಯಲ್ಲಿ ಏನು ರಾಜ್ಯಾದ್ಯಂತ ಎಸ್ ಹೆಣ್ಮಕ್ಳಿಗೆ ಉಚಿತವಾಗಿ ಓಡೋದಕ್ಕೆ ಅವಕ ಓಡಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಒಂದು ಯೋಜನೆ ಇರ್ಬೋದು, ಇನ್ನೂರು ಯೂನಿಟಿನ ಉಚಿತ ಕರೆಂಟಿನ ವ್ಯವಸ್ಥೆ ಇರ್ಬೋದು, ಅನ್ನಭಾಗ್ಯ ಯೋಜನೆ, ಇವತ್ತು ಏನು ವಿದ್ಯಾರ್ಥಿಗಳಿಗೆ ಡಿಗ್ರಿ ಮಾಡಿದಂಥವರಿಗೆ ಮೂರು ಸಾವಿರ ರೂಪಾಯಿ, ಡಿಪ್ಲೊಮಾ ಮಾಡಿದಂಥವರಿಗೆ ಸಾವಿರದ ಐನೂರು ರೂಪಾಯಿ, ಈ ಐದು ಗ್ಯಾರಂಟಿಗಳನ್ನು ಸಹ ಇವತ್ತು ಏನು ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಈ ರಾಜ್ಯದ ಜನತೆಗೆ ಕೊಟ್ಟಿದ್ದಾರೆ, ಅದು ನಮ್ಮ ಶ್ರೀರಕ್ಷೆ. ಇವತ್ತು ಜನ ಅದನ್ನು ಮೆಚ್ಚಿದ್ದಾರೆ, ಒಪ್ಪಿದ್ದಾರೆ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ, ನಮ್ಮ ಅಭ್ಯರ್ಥಿಗಳು ಸಹ ಗೆಲ್ತಾರೆ. ಅದ್ರ ಜೊತೆಗೆ ಕೇಂದ್ರದವರು ಸಹ ಇವತ್ತು ಕೇಂದ್ರ ಸರ್ಕಾರದವರು ಸಹ ಇಪ್ಪತ್ತೈದು ಗ್ಯಾರಂಟಿ ಐದು ನ್ಯಾಯಗಳನ್ನು ಇವತ್ತು ಘೋಷಣೆಯನ್ನು ಮಾಡಿದ್ದಾರೆ. ಆ ಐದು ನ್ಯಾಯಗಳು ಪ್ರಮುಖವಾಗಿ ನಾವು ಅಧಿಕಾರಕ್ಕೆ ಬಂದರೆ ಖಂಡಿತ ಜಾರಿ ತರ್ತೇವೆ ಅಂತೇಳಿ, ಅದರಲ್ಲಿ ಮೊದಲನೇದಾಗಿ ಇವತ್ತು ಏನು ನಾವು ರಾಜ್ಯ ಸರ್ಕಾರದವರು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಮನೆ ಯಜಮಾನಿಗೆ ಕೊಡ್ತಾ ಇದ್ದಾರೆ. ಇವತ್ತು ಕೇಂದ್ರ ಸರ್ಕಾರ ಏನಾದ್ರು ನಮ್ಮ ಕಾಂಗ್ರೆಸ್ ಸರ್ಕಾರ ಸರ್ಕಾರ ಬಂದರೆ ನಾವು ಒಬ್ಬ ಮಹಿಳೆಗೆ ತಿಂಗಳಿಗೆ ಎಂಟು ಸಾವಿರ ರೂಪಾಯಿ, ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ನಾವು ಅವರಿಗೆ ಹೆಣ್ಮಕ್ಳಿಗೆ, ಹಿರಿಯ ಯಜಮಾನಿಗೆ ನಾವು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ರೈತರ ಸಾಲವನ್ನು ಮನ್ನಾ ಮಾಡ್ತೀವಿ ಅಂತೇಳಿ ಇವತ್ತು ನಮ್ಮ ನಾಯಕರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ಕೆ ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಇವತ್ತು ಗ್ಯಾರಂಟಿ ಕಾರ್ಡಿಗೆ ಸಹಿ ಮಾಡಿ ಕೊಟ್ಟಿರ್ತಕ್ಕಂಥ ಕಾರ್ಡುಗಳನ್ನ ನಾವೀಗಾಗಲೇ ಮನೆ ಮನೆಗೆ ತಲುಪಿಸಿದ್ವಿ. ರೈತರ ಸಾಲ ಮನ್ನಾ ಇರ್ಬೋದು, ಮತ್ತು ನಮ್ಮ ಏನು ವಿದ್ಯಾರ್ಥಿಗಳಿಗೆ ಅವರಿಗೂ ಸಹ ಒಂದು ಅನುಕೂಲನ ಮಾಡಿಕೊಡ್ಬೇಕಂತೇಳಿ ಕೇಂದ್ರ ಸರ್ಕಾರ ನಾವು ಏನಾದ್ರು ಸಹ ಬಂದರೆ ಅವರಿಗೂ ಸಹ ವಿದ್ಯಾರ್ಥಿಗಳಿಗೆ ಒಂದು ಲಕ್ಷ ರೂಪಾಯಿ ಅವರಿಗೆ ಸಹಾಯಧನವನ್ನು ಕೊಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ದಾರೆ. ಇವತ್ತು ಜನಗಣತಿಯನ್ನು ಮಾಡಿ ಈ ದೇಶದ ಸಂಪತ್ತು ಪ್ರತಿ ಒಂದು ಜಾತಿ ವರ್ಗದವ್ರಿಗೂ ಸಹ ಹಂಚಿಕೆ ಆಗಬೇಕು, ಎಲ್ಲರಿಗೂ ಸಹ ಅದು ಸಿಗಬೇಕು ಅಂತೇಳಿ ಜನಗಣತಿಯನ್ನು ಸಹ ಮಾಡ್ತೀವಿ ಅಂತೇಳಿ ಇವತ್ತು ಮಾಡಿ ಆ ಜನಗಳಿಗೆ ಅನುಕೂಲವನ್ನು ಮಾಡ್ತೀವಿ ಅಂತೇಳಿ ಇವತ್ತು ನಮ್ಮ ನಾಯಕರು ಭರವಸೆಯನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಉದ್ಯೋಗ ಖಾತ್ರಿ ಯೋಜನೆ ಈಗ ಮುನ್ನೂರ ಮೂವತ್ತು ರೂಪಾಯಿ ಇದೆ, ಅದನ್ನು ನಾನ್ನೂರು ರೂಪಾಯಿ ಮಿನಿಮಮ್, ಕನಿಷ್ಠ ಪಕ್ಷ ನಾನ್ನೂರು ರೂಪಾಯಿ ನಮ್ಮ ಕೂಲಿ ಕಾರ್ ಕಾರ್ಮಿಕರಿಗೆ ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಮ್ಮ ಒಂದು ಪ್ರಣಾಳಿಕೆಯನ್ನು ರೆಡಿ ಮಾಡಿ ಇವತ್ತು ಬಿಡುಗಡೆಯನ್ನು ಮಾಡಿದ್ದಾರೆ. ನಾವು ಪ್ರತಿ ಪ್ರತಿ ಮನೆ ಮನೆಗೆ ಅದನ್ನು ಹಂಚಿ ಮತದಾರರಿಗೆ ಮನವರಿಕೆ ಮಾಡಿ ಇವತ್ತು ರಾಜ್ಯ ಸರ್ಕಾರ ಈಗಾಗಲೇ ನುಡಿದಂತೆ ನಡೆದಿದೆ. ಇವತ್ತು ಕೇಂದ್ರ ಸರ್ಕಾರವೂ ಸಹ ಇವತ್ತು ಏನಾದ್ರು ನಮ್ಮ ಕಾಂಗ್ರೆಸ್ ಬಂದರೆ ಖಂಡಿತ ನಾವು ಏನು ಇವತ್ತು ಆಶ್ವಾಸನೆ ಕೊಟ್ಟವನ್ನು ಈಡೇರಿಸ್ತೀವಿ ಅಂತ ಹೇಳಿ ಜನಗಳಿಗೆ ಮತದಾರರಿಗೆ ಮನವರಿಕೆಯನ್ನು ಮಾಡಿ ನಮ್ಮ ಅಭ್ಯರ್ಥಿಗೆ ಗೆಲುವಿಗೆ ಏನು ಬೇಕೋ ಅದನ್ನೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿವಿ. ಕನಿಷ್ಠ ನಮ್ಮ ಅನಿಸಿಕೆ ಇವತ್ತು ಮತದಾರರು ನಾವೀಗ ಇಡೀ ಕ್ಷೇತ್ರದಲ್ಲಿ ಅಡ್ಡಾಡಿ ನಾವು ಏನು ಓಡಾಡಿ ಕೆಲಸವನ್ನು ಮಾಡಿದ್ದೀವಿ, ಜನಗಳ ಒಂದು ಸ್ಪಂದನೆ, ಮತದಾರರ ಸ್ಪಂದನೆ, ಮುಖಂಡರ ಒಂದು ಕಾರ್ಯಚಟುವಟಿಕೆ ಇವನ್ನೆಲ್ಲ ಗಮನಿಸಿದರೆ ನಮ್ಮ ಲೋಕಸಭಾ ಅಭ್ಯರ್ಥಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಸುಮಾರು ಎರಡು ಲಕ್ಷ ಮತಗಳ ಅಂತರದಿಂದ ಗೆಲ್ತಾರೆ ಅನ್ನೋ ಒಂದು ಭರವಸೆ ಇದೆ ನಮಗೆ. ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನಾಯಕತ್ವದಲ್ಲಿ ಇವತ್ತು ಇನ್ನೂ ಹೆಚ್ಚಿನ ಕೆಲಸ ಆಗಬೇಕಂದ್ರೆ ಕಾಂಗ್ರೆಸ್ಸಿಗೆ ಬೆಂಬಲಿಸಬೇಕು ಅಂತೇಳಿ ನಮ್ಮ ಮತದಾರರು ಈಗಾಗಲೇ ತೀರ್ಮಾನ ಮಾಡಿರೋದ್ರಿಂದ ನಮ್ಮ ರಾಜ್ಯದಲ್ಲಿ ಹದಿನೆಂಟರಿಂದ ಇಪ್ಪತ್ತು ಸೀಟು ಅಂತೂ ಗೆಲ್ತಾರೆ. ಅದು ನಮ್ಮ ಜಿಲ್ಲೆಯ ಅಭ್ಯರ್ಥಿನೂ ಸಹ ಸುಮಾರು ಎರಡು ಲಕ್ಷ ಮತಗಳ ಅಂತರದಿಂದ ಗೆಲ್ತಾರೆ ಅಂತ ಒಂದು ಭರವಸೆಯನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ B J P J D S ಮೈತ್ರಿ ಮಾಡಿಕೊಂಡಿದೆ, ಅದು ನಿಮ್ಮ ಕ್ಷೇತ್ರದಲ್ಲಿ ಏನಾದರೂ ಪ್ರಭಾವ ಇದೆಯಾ?
B J P J D S ಮೈತ್ರಿ ಎರಡು ಸುಳ್ಳು ಪಕ್ಷ. ಆ ಜೆ ಡಿ ಎಸ್ ಎಲ್ಲಿ ಅಸ್ತಿತ್ವದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅದೇನು ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಅವರು ಯಾವುದೇ ಅವರ ಅಸ್ತಿತ್ವದಿಲ್ಲಲ್ಲ ಅವರು.
ಇಲ್ಲ ಇಲ್ಲ.
ಹಾಗಾಗಿ ಅದೇನು ಪ್ರಭಾವ ಬೀರಲ್ಲ.
ಅದೇನು ಪ್ರಭಾವ ಬೀರಲ್ಲ ನೀವು
ಕಳೆದ ಬಾರಿ ನಾವು ಸಹ ಬಿ ಜೆ ಪಿ ಮತ್ತು ಕಾ ಇದು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ನಾವು ಸಹ ಒಂದು ಹೊಂದಾಣಿಕೆಯನ್ನು ಮಾತಾಡಿದ್ವಿ, ಮಾಡ್ಕೊಂಡಿದ್ವಿ.
ಮೈತ್ರಿ
ಆದರೆ ಜೆ ಡಿ ಎಸ್ನ ಕಾರ್ಯಕರ್ತರು ನಮಗೆ ಯಾವುದೇ ಥರ ಸ್ಪಂದನೆ ಮಾಡಿಲ್ಲ. ನಾನು ಕಳೆದ ಲೋಕಸಭಾ ಚುನಾವಣೆ ಅಭ್ಯರ್ಥಿಯಾಗಿದ್ದೆ, ಬಟ್ ನಮಗೆ ಜೆ ಡಿ ಎಸ್ನ ಕಾರ್ಯಕರ್ತರಿಂದ ಯಾವುದೇ ಒಂದು ಅನುಕೂಲ ಆಗಲಿಲ್ಲ.
ಅಭ್ಯರ್ಥಿ
ಅವರು ಏನು ಮಾಡಬೇಕು ಅದನ್ನೇ ಮಾಡಿದರು. ಈಗೂ ಅಷ್ಟೇ ಅವರು ಅವರು ಏನು ಜೆ ಡಿ ಎಸ್ನ ಅವ್ರು ಯಾವ ಕಡೆ ಬೇಕಾದ್ರೂ ಅದು ವಾಲ್ತಾರೆ. ಅವರು ಇತ್ಲಾಗ ಸ್ವಲ್ಪ ಕಡೆ ಕಾಂಗ್ರೆಸ್ಸಿಗೂ ವಾಲ್ತಾರೆ, ಸ್ವಲ್ಪ ಜನ ಬಿ ಜೆ ಪಿಗೂ ವಾಲ್ತಾರೆ.
ಹ್ಞೂ ಆಫ್ ಮಾಡಿ.
ಹಾಗಾಗಿ ಜೆ ಡಿ ಎಸ್ಸಿನ ಅಸ್ತಿತ್ವ ಏನು ನಮ್ಮ ರಾಜ್ಯದಲ್ಲಿಲ್ಲ. ನಮ್ಮ ಜಿಲ್ಲೆಗಂತೂ ಅವ್ರು ಯಾವುದೇ ಅವ್ರ ನೆಲೆನೇ ಇಲ್ಲ. ದಾವಣ ಹರಿಯ ದಾವಣಗೆರೆ ಜಿಲ್ಲೆಯಲ್ಲಿ ಅವ್ರ ಜೆ ಡಿ ಎಸ್ಸಿಂದ ಯಾವುದೇ ಪ್ರಭಾವ ಇಲ್ಲ ಇಲ್ಲಿ.
ಸರ್, ಜೆ.